ಹಾಯ್ ಎಲ್ಲರಿಗೂ ನಮಸ್ಕಾರ. ತುಂಬ ದಿವಸ ಆಯಿತು ನಾನು ವೀಡಿಯೋ ಹಾಕದೆ. ವೀಡಿಯೋ ಹಾಕದೆ ತುಂಬ ದಿವಸ ಆಯಿತು. ಅಂದರೆ ಭಾನುವಾರ ಭಾನುವಾರ ಆದರೂ ಮಾಡ್ತಾ ಇದ್ದೆ, ಅದೇ ಆಗಲಿಲ್ಲ. ತುಂಬ ಕೆಲಸದ ಅರ್ಜೆಂಟಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಎರಡು ಕ ಎರಡು ವಾರ, ಎರಡು ವಾರ ಅಲ್ಲ, ಒಂದು ಹತ್ತು ಹದಿನಾಲ್ಕು ದಿವಸ ಕೂಡ ಮಗಳು ಸಹ ಬಂದಿದ್ಲು, ದಿಶಾ. ಅವಳಿಗೆ ರಜೆ ಇತ್ತು, ಹಾಗೆ ಬಂದಿದ್ಲು. ಅವಳಿದ್ದ ಕಾರಣ ನನಗೆ ಕೆಲಸದಲ್ಲಿ ತುಂಬ ಉಪಕಾರ ಆಯಿತು. ಹೆಮ್ಮಿಂಗಾಗಲಿ, ಉಕ್ಸ್, ಇದು ಹೆಮ್ಮಿಂಗ್, ಉಕ್ಸ್ ಲುಕ್ಸ್ ಮತ್ತು ಇದು ಗೊಂಡೆ ಹಾಕೋದು, ಸಾರಿಗೆ ಗೊಂಡೆ ಹಾಕೋದು, ಇಸ್ತ್ರಿ ಮಾಡೋದು ಎಲ್ಲ ಅವಳೇ ಮಾಡ್ತಿದ್ಲು. ಆದ ಕಾರಣ ನನಗೆ ಸ್ವಲ್ಪ ಉಪಕಾರ ಆಗಿದೆ. ಹಾಗೆ ನಾನು ಇವತ್ತು ಸ ಒಂದು ಸಣ್ಣ ವಿಡಿಯೋ ಹಾಕ್ತಾ ಇದ್ದೇನೆ. ಕೆಲವೊಂದು ಬ್ಲೌಸ್ ಡಿಸೈನ್ ಮಾಡಿದ್ದನ್ನು ಫೋಟೋ ತೆಗೆದೆಲ್ಲ ಇಟ್ಟಿದ್ದೇನೆ, ಅದನ್ನು ಹಾಕ್ತೇನೆ. ಹಾಗೆ ನಿನ್ನೆ ಮತ್ತು ಮೊನ್ನೆ ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕಿ ಮಾಡಿದ್ದೆ, ಅದನ್ನು ಕೂಡ ಆದರೆ ಇದರಲ್ಲಿ ಆ್ಯಡ್ ಮಾಡ್ತೇನೆ. ಹಾಗೆ ಇನ್ನು ಡೈಲಿ ನಾನು ವಿಡಿಯೋ ಮಾಡಬೇಕು ಅಂತ ಇದ್ದೇನೆ, ಮಾಡ್ತೇನೆ ಅಷ್ಟೇ. ಅವಳೊಂಜಿ ಕೊಕ್ಕರೆವ ದಾಯ್ತಂತ. ಹಾಂ, ಓಕೆ ಅಂತೆ. ಆರಿಗೆ ವರ್ಷ ಆರ್ತಿ ತಿನ್ನಿರೋಪ್ನೇತ. ಎಂಕ್ ನಾರ್ಮಲ್ ಗಂಜಿ ನೋಡಿತ್ತೆ. ಗಂಜಿ ದೀಡೋಡತ್ತೆ ದಿಶಾ.
ಚೂರುಂಡ ಇನ್ನು ಬಿರಿಯಾನಿ.
ಬಿರಿಯಾನಿ.
ಮುಸುಂಟು ಒಂಜಿ ರಿಯಾಕ್ಷನ್ ಅಂದ ಮತ್ತೊಂದಿಲ್ಲ. ತೋಚ ಬಾವ ಮುಕ್ಲಿಗೆ ಮಾತಾಗೆ ಮಗಳು ಟಾರ್ಚರ್ ಅಂತಲ್ಲ.
ಸಮಾರಂಭ ಇಕ್ ಬಂದು ಎರಡು ವಾರ ಆಯಿತು. ಎರಡು ವಾರದಲ್ಲಿ ಶಾಪಲ್ಲೇ ತುಂಬ ಬ್ಯುಸಿ ಆಯಿತು. ಅವಳು ಕೂಡ ಬಂದು.
ಫೋನಾಗಲ್ಲ ಶಾಪ್.
ಹಾಂ, ಹಾಗಾಗಿ
ಬಸ್ ಫ್ರೀ.
ದಿಶಾನೊಟ್ಟಿಗೆ ವಿಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಒಂದು ದಿವಸ ಕೂಡ ನನಗೆ ಟೈಮ್ ಸಿಗಲಿಲ್ಲ ಆಯಿತು. ಇವಾಗ ಹೊರಡುವ ಸಮಯ ಆಯಿತು ಅವಳಿಗೆ. ಇಪ್ಪತ್ತು ಎರಡು ವಾರ ಇದ್ದೆ ಅಲ್ಲ?
ಪದ್ನಾಲ್ಕು ದಿನ.
ಪದ್ನಾ ಹದಿನಾಲ್ಕು ದಿವಸ ಆಯಿತು. ಇವಾಗ ಹೊರಟಿದ್ದಾಳೆ. ಅವಳಿಗೆ ಎಂತ ಅಡಿಗೆ ಸಾಮಾನು ತಾ ಪದಾರ್ಥದ್ದು ಎಲ್ಲ ತಕೊಂಡು ಹೊರಟಿದ್ದಾಳೆ ಈಗ.
ಲಗೇಜ್ ನೆನ್ನು ಹತ್ತದ ಫೋನಾಗ ಗತಿ ಆಪೆ.
ನೆಟ್ಟಿ ಬಸ್ ಟೆಂಚೆ ಪೋಪುಡೇನು.
ಅವೇ ಟಿಕೆಟ್ ದೆತ್ತೊಂದು ದೆತ್ತದು ಕಿಸೆಟ್ ಅಡನು ಪ್ಯಾಂಟ್.
ಹಾಂ, ಹತ್ತು ರೂಪಾಯಿ ಮುಲ್ತ್ ಮುಗುಲಿ ಉಂಟದ.
ಹ್ಞೂ ಇಪ್ಪಡು ಚಿಲ್ ಒಂದು ಇರುವ ರೂಪಾಯಿ ಆಧಾರ್ ಕಾರ್ಡ್ ಉಂಡ.
ಹ್ಞೂ, ರೂಪಾಯಿ ಬತ್ತಂಡೆ. ಹಾಂ, ನೆಟ್ಟು ಸೈಡ್ ಉಂಟು ರಪ್ಪ ದೆಕ್ಕೋಲಿ.
ಹ್ಞೂ ಪಾಡುನು ಬ್ಯಾಗ್.
ಆಫ್ ಅನ್ಪಿಗೆ ಚೈತ್ರಳ ಕಂಪನಿ ಇಟ್ಟನು ತೀಯನ ಮಂಗಳ.
ಹ್ಞೂ ಏ ಮೊಬೈಲ್ ಇಂಚ ದಿವರ್ಚಿಯಾ ಹೊರಕಂಡ ಬ್ಯಾಗ್ ಡಿಪ್ಪಡು.
ಅವು ಇತ್ತು ಹೊರಕ್ಕೆ ದೀನೇನು
ಬಾಯ್ ಬಾಯ್ ಅನ್ನು
ಬ್ಯಾಗ್ ತುಲೆ ಮಾಡುತ್ತೆ.
ಹ್ಞೂ
ಅಂಡ ಪೂರೈತನೇನಾ
ಎಂಕ್ ದೀತು ಜತವು ಚೂರ್ಲ
ಮಿತ್ತಂಗಡಿ ಅವಿತ್ತ ನಾನು ಓಡೆ
ನನ್ನ ಬೊರ್ಚಿ ಬೊರ್ಚಿ ಬುಚ್ಚ ಬೊರ್ಚಿ ಪತ್ನೆ ಪಾತೇರ
ಹೋದು ಬಸ್ ಸ್ಟ್ಯಾಂಡ್ ಕ್ಲೋನ್ ಕನಂದು ಮುಲ್ ತೇರ್ ಬಲ್ತೊಂದು ನೆನತುಂಡು.
ಪಾತೇರ.
ಬಾಯ್, ನಾನು ಹೊರಡುದು.
ನೆಕ್ಸ್ಟ್ ಬಂದರೆ ವೀಡಿಯೋ ಮಾಡ್ತೇನೆ ನಾನು.
ನೆಕ್ಸ್ಟ್ ಬಂದ್ರೆ ವಿಡಿಯೋ ಮಾಡ್ತೀನಿ.
ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಸ್ಟಿಚ್ ಮಾಡ್ತಾ ಇರುವಾಗ ಸ್ವಲ್ಪ ವೀಡಿಯೋ ಮಾಡು. ಅವ ಏಟೋಪನ
ಗೋಪಾಲಕೃಷ್ಣ ಬೋರ್ಡ್ ಖಾಲಿ ಬಸ್
ಪೋಪನ ಸ್ವಲ್ಪ ವೀಡಿಯೋ ಮಾಡು, ಸ್ವಲ್ಪ ವೀಡಿಯೋ ಮಾಡು ಅಂತ.
ಉಂಟುವ ಮಾತ್ರ ಅವು ಸೀಟ್ ಇಜ್ಜದ ಮೈಟ್ ಸೀಟ್ ಅಡ್ಡೆ ಪುನತ ಅವ್ಳು ರಶ್ ಆಪುಂಡುತ.
ಸೀಟುಂಡು. ಹಾಂ ರಶ ಬಂದದ.
ಗೋಪಾಲಕೃಷ್ಣ ಪೋಯಿನೊಟ್ಟಿಗೆ ಬರ್ತದೆ ನಾ ಬೋರ್ಡ್ ಅಪ್ಪಗ.
ಹ್ಞೂ
ಬಾಯ್, ಈ ಬರ್ಪನಾ ಬರ್ಪು ಜೊತೆ ಪೊಪ್ಪೆ ಪಗ.
ಡಾಯ್ ಒಂದು ಒಂದು ಈತ ಮೇಲಾನೆ ಪೋಪತ.
ಹ್ಞೂ
ಹ್ಞೂ
ಸರಿ ಉಂಟು, ಬಾಯ್.
ವಿಡಿಯೋ ಮಾಡಲಿಕ್ಕೆ ಹೇಳ್ತಾನೆ ಇದ್ದೆ, ಆದರೆ ಇವಳು ವಿಡಿಯೋ ಮಾಡಲೇ ಇಲ್ಲ. ಇವಾಗ ಹೊರಡಲಿಕ್ಕೆ ಆಗುವಾಗ ಬಾಯ್ ಬಾಯ್ ಅಂತ ಹೇಳ್ತಾಳೆ.
ಪಿದರ್ಡ ಬಾಯ್.
ಹ್ಞೂ ಬಾಯ್.
Bus stand close.
ಹಾಂ ನೋಡಿ, ಇದು ಬ್ಲೌಸ್ ಎಂಬ್ರಾಯ್ಡರಿ ಮಾಡಿದ್ದಕ್ಕೆ ಬೀಡ್ಸ್ ನಾನು ಇಟ್ಟದ್ದು. ತುಂಬ ಚೆಂದ ಕಾಣ್ತದೆ ಮಾತ್ರ. ಇದು ಸಿಲ್ವರ್ ಬೀಡ್ಸ್ ಇಟ್ಟದ್ದು, ಕೈಗೆ ಈ ಥರ ಡಿಸೈನ್ ಮಾಡಿದ್ದೇನೆ. ಹೀಗಿದೆ, ಚಂದ ಕಾಣ್ತದೆ. ಬೀಡ್ಸ್ it ಇಡುವಾಗ ಚಂದ ಕಾಣ್ತದೆ ಮಾತ್ರ. ಫ್ರಂಟ್ ಹಾಗೆ ನನ್ನ ಈ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. Thank you, thank you so much.